ವೈದ್ಯರ ಸಲಹೆ ಸೂಚನೆಗಳಿಲ್ಲದೆ 4 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಔಷಧವನ್ನು ನೀಡದಂತೆ ಕೇಂದ್ರ ಆರೋಗ್ಯ ಇಲಾಖೆ ಸ್ಪಷ್ಟ ಸೂಚನೆ ನೀಡಿದೆ. ಕೆಮ್ಮು ನಿವಾರಕ ಸಿರಪ್ ಸೇವಿಸಿ ದೇಶಾದ್ಯಂತ 11 ಮಕ್ಕಳು ಸಾವನ್ನಪ್ಪಿರುವ ಘಟನೆಯ ಹಿನ್ನೆಲೆಯಲ್ಲಿ ಕೇಂದ್ರ ಔಷಧ ನಿಯಂತ್ರಕರು 6 ರಾಜ್ಯಗಳಲ್ಲಿ ಕೆಮ್ಮು ನಿವಾರಕ ಸಿರಪ್ ಮತ್ತು ರೋಗ ನಿರೋಧಕ ಔಷಧಗಳನ್ನು ಉತ್ಪಾದಿಸುತ್ತಿರುವ 19ಕ್ಕೂ ಹೆಚ್ಚು ಘಟಕಗಳಲ್ಲಿ ತಪಾಸಣೆ ನಡೆಸಿದ್ದಾರೆ. ಈ ಮಧ್ಯೆ ರಾಜ್ಯದಲ್ಲೂ ಕೆಮ್ಮು ನಿರೋಧಕ ಔಷಧಗಳ ಉತ್ಪಾದನಾ ಘಟಕಗಳ ತಪಾಸಣೆ ನಡೆಸಲು ಸರ್ಕಾರ ನಿರ್ಧರಿಸಿದೆ. ಈ ಸಂಬಂಧ ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್, ದೇಶದಲ್ಲೇ ಅತಿ ಹೆಚ್ಚು ಔಷಧಗಳನ್ನು ಉತ್ಪಾದಿಸುವ ರಾಜ್ಯ ಕರ್ನಾಟಕವಾಗಿದ್ದು, ಕೆಮ್ಮು ನಿಯಂತ್ರಣ ಸಿರಪ್ ಬಳಕೆಯಿಂದ ಮಕ್ಕಳ ಮೇಲೆ ದುಷ್ಪರಿಣಾಮವಾಗುತ್ತಿರುವುದನ್ನು ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ಎಂದರು.
ಬೇರೆ ಜಿಲ್ಲೆ ರಾಜ್ಯಗಳು ಕೂಡ ಹೇಳ್ತಾ ಇದ್ದಾರೆ. ಮತ್ತು ಇದರಲ್ಲಿ ನೆಟ್ವರ್ಕ್ ಆಗಬೇಕು ನಾನು ಹೇಳಿರುವಂಥದ್ದು. ಇಡೀ ಎಲ್ಲ ರಾಜ್ಯಗಳಲ್ಲೂ ಕೂಡ ಸಂಪರ್ಕ ಇರಬೇಕು. ಒಂದು ಕೇಂದ್ರದ ವೆಬ್ಸೈಟ್ ಅನ್ನು ಮಾಡಿ ಎಲ್ಲೇ ಏನೇ ಒಂದು ಈ ತರ ಒಂದು ಘಟನೆಗಳಾದಾಗ, ಅದೇ ಇಷ್ಟು ಕೆಲವು ಸಂದರ್ಭದಲ್ಲಿ ಡ್ರಗ್ ಫೇಲ್ ಆಗಿರ್ತದೆ, ಏನೋ ಯಾರು ಸಾವು ಬೀಳೋದಿಲ್ಲ, ಆದ್ರೆ ಡ್ರಗ್ ಫೇಲಿಯರ್ ಆಗಿರ್ತದೆ, ಅದು ನಮ್ಮ ಮಾಹಿತಿಗೆ ಬರೋದಿಲ್ಲ. ಅದಕ್ಕೆ ಸೆಂಟ್ರಲ್ ವೆಬ್ಸೈಟ್ ಅಲ್ಲಿ ಮಾಡಿ ಅಂತ ಹೇಳಿದ್ಮೇಲೆ ಅವ್ರೀಗ ಸೆಂಟ್ರಲ್ ವೆಬ್ಸೈಟ್ ಅನ್ನು ಹಾಕ್ತಾ ಇದ್ದಾರೆ. ಇನ್ನೂ ಅದು ಸರಿಯಾದ ರೀತಿಯಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಕ್ಕಂಥ ರೀತಿಯಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಹೇಳಿದ್ದೀನಿ.